ಹತ್ರ ದುಡ್ಡಿರಬಹುದು ಕಾಸಿರ್ಬೋದು ಇರಬಹುದು ಮಂತ್ರಾಲಯಕ್ಕೆ ಹೋಗ್ಬೇಕು ಅಂದ ತಕ್ಷಣ ಹೋಗಕ್ಕಾಗಲ್ಲ ರಾಯರ ಹತ್ರ ಹೋಗ್ಬೇಕು ಅಂದ್ರೆ ಹೋಗಕ್ಕಾಗಲ್ಲ ವಿಚಿತ್ರ ಗೊತ್ತಾ ನೀವು ಹೋಗಕ್ಕಾಗದಿದ್ರೆ ಬೇಡರಿ ನಿಜವಾಗಿ ಪ್ರಾಮಾಣಿಕವಾಗಿ ರಾಯರೇ ನಿಮ್ಮ ಹತ್ರ ಬರಬೇಕಿತ್ತು ಬರ್ಲಿಕ್ಕಾಗ್ತಿಲ್ಲ ಅಂತ ಅನ್ಕೊಳ್ಳಿ ಸ್ವಪ್ನದಲ್ಲಿ ರಾತ್ರಿ ಅವರೇ ಬಂದು ಎಷ್ಟು ಜನಕ್ಕೆ ಅನುಭವ ಇದೆ ಅಲ್ವಾ ಹೇಗೆ ಕರುವಿನ ಬಳಿ ಹಸು ಧಾವಿಸಿ ಬರುತ್ತೆ ಕರುವಿನ ಮೇಲೆ ಪ್ರೀತಿಯಿಂದ ಹಾಗೆ ನಾವು ಭಗವಂತ ರಾಯರಿಗೆ ಕರುವಿನಂತೆ ಸಣ್ಣ ಮಗುವಿನಂತೆ ನಾವು ದೇವರಲ್ಲಿ ಗುರುಗಳಲ್ಲಿ ನಾವು ಶ್ರದ್ಧೆಯನ್ನು ತೋರಿಸಿದರೆ ಅವರು ನಮ್ಮ ಬಳಿಗೆ ಬರ್ತಾರೆ ಇದು